ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ ಸ್ಟಾರ್ ಆಟಗಾರ. ಕೇವಲ ಈಗ ಮೂರೇ ಪಂದ್ಯದಿಂದ ಇವರು ವಿದಾಯ ಹೇಳಿದ್ದಾರೆ. ಯಾರಪ್ಪ ಅಂದ್ಕೊಳ್ಳೋದಾದರೆ ನೋಡ್ಬೋದು, ಟೀಮ್ ಇಂಡಿಯಾದ ಸ್ಟಾರ್ ವೇಗಿಯಾದ ಸಿದ್ಧಾರ್ಥ್ ಕೌಲ್ ಅವರು 2018ರಲ್ಲಿ ಟೀಮ್ ಇಂಡಿಯಾಗೆ ಡೆಬ್ಯೂ ಮಾಡಿದರು. ಈಗ ಕೇವಲ ಮೂರೇ ಪಂದ್ಯ ಆಡಿ ಇವರು ಲಾಸ್ಟ್ ಪಂದ್ಯ ಆಡಿದ ಕೂಡ 2018ರಲ್ಲಿ. ಹೀಗಾಗಿ ಇವರಿಗೆ ತಂಡದಲ್ಲಿ ಅವಕಾಶ ಕೂಡ ಅಷ್ಟೊಂದು ಸಿಕ್ಕಿರಲಿಲ್ಲ. ಹೀಗಾಗಿ ಬೇಸರಗೊಂಡು ಈಗ ವಿದಾಯ ಹೇಳಿದ್ದಾರೆ. ಅಂದರೆ IPL ಇವರು ತಮ್ಮದೇ ಆದ ಆಟವನ್ನು ಪ್ರದರ್ಶನ ಮಾಡಿದರು. ಅಂದರೆ IPL 55 ಪಂದ್ಯದಿಂದ 58 ವಿಕೆಟ್ ಪಡೆದರು. ಇನ್ನು 29ಕ್ಕೆ 4 ವಿಕೆಟ್ ಪಡೆದಿದ್ದು ಇವರ ಬೆಸ್ಟ್ ಬೌಲಿಂಗ್. ಆದರೆ 29ಕ್ಕೆ 4 ವಿಕೆಟ್ ಪಡೆದಿದ್ದು ಬೆಸ್ಟ್ ಬೌಲಿಂಗ್ ಪರ್ ಮ್ಯಾಚ್ ಆಗಿದೆ. ಒಂಥರ ಬೆಂಕಿ ಬೌಲಿಂಗ್ ಅಂತ ಹೇಳ್ಬೋದು. ಅಂದರೆ ಹೈದರಾಬಾದ್ ತಂಡದ ಪರವಾಗಿ ಇವರು IPLನಲ್ಲಿ ಕಾಣಿಸಿಕೊಂಡರು. ಇದೀಗ ನಿನ್ನೆ ಏನಪ್ಪ ಅಂದರೆ ವಿದಾಯ ಹೇಳಿದಾರಂತಲೇ ಹೇಳ್ಬೋದು. ನಮಗೂ ಕೂಡ ಈ ಒಂದು ಸುದ್ದಿ ಕೇಳಿ ಬೇಜಾರಾಯಿತು. ಅಂದರೆ ಟೀಮ್ ಇಂಡಿಯಾದಲ್ಲಿ ಸುಮಾರು ವೇಗಿಗಳು ಇರೋದರಿಂದ ಇವರಿಗೆ ಅವಕಾಶ ಸಿಗಲಿಲ್ಲ. ಹೀಗಾಗಿ ಬೇಸರಗೊಂಡು ವಿದಾಯ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.